ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸು. ಇವತ್ತು ನೀನಾದೇನ ನೀನಾನೇ ನೀನಾದೇನ ಏನಿದೆಯಲ್ಲ, ಸೋಮವಾರ ಹತ್ತನೇ ತಾರೀಕುದು. ಇವರಿಬ್ಬರು ಯಾರು ವಿಕ್ರಮ್ ಮತ್ತು ವೇದ ಇಬ್ಬರು ಮಾತಾಡ್ತಾ ಇರ್ತಾರೆ. ಅವಳು ಅವಳ ಮನೆ ಸ್ಟೋರಿನ ಹೇಳ್ಕೊತಿರ್ತಾಳೆ. ನಾನು ನಾನು ಈ ಥರ ಮಾಡಬಾರ್ದಾಗಿತ್ತು, ನಾನು ಅದೊಂದು ತಪ್ಪು ಮಾಡಿದೆ, ನನಗೆ ಅದು ತುಂಬ ಗಿಲ್ಟು ಫೀಲ್ ಕಾಡ್ತಾ ಇದೆ, ನನ್ನ ಜೀವನದಲ್ಲಿ ಅದೊಂದು ನಡೆದಿರಲಿಲ್ಲ ಅಂದರೆ ನಾನು ಎಷ್ಟು ಚೆನ್ನಾಗಿರ್ತಿದ್ದೆ, ಎಷ್ಟು ಖುಷಿಯಾಗಿರ್ತಿದ್ವಿ ಅಂತೆಲ್ಲ ಹೇಳ್ಕೊತಿರ್ತಾಳೆ. ನೀನು ನಾನು ಇಬ್ಬ ನಾನು ಇನ್ನೊಬ್ಬ ಯಾರ ಹತ್ರನೂ ನಾನು ಹೇಳಿರಲಿಲ್ಲ, ಯಾಕಂದರೆ ಎಲ್ಲಿ ಕೀಳಾಗಿ ಕಾಣ್ಬಿಡ್ತೀನೋ ಎಲ್ಲರ ಹತ್ರ ಅಂತೇಳ್ಬಿಟ್ಟು ನಾನು ಯಾರ ಹತ್ರ ಹೇಳಿರಲಿಲ್ಲ, ನನಗೆ ಯಾರ ಹತ್ರ ಹೇಳಬೇಕು ಅಂತಲೂ ಅನಿಸಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೀನಿ ವಿಕ್ರಮ್ ಅಂತೇಳಿ. ಅದಕ್ಕೆ ಅಲ್ವಾ ಫ್ರೆಂಡ್ಶಿಪ್ ಅನ್ನೋದು, ನಾನು ನಿನ್ನ ಫ್ರೆಂಡ್ ಆಗಿರೋದಕ್ಕೆ ನೀನು ಹೇಳ್ಕೊಂಡಿದ್ಯಾ ಅಂತ ಅವನು ಕಣ್ಣೀರೆಲ್ಲ ಒರೆಸ್ತಾನೆ. ಇವನು ಹ್ಯಾಟ್ಸ್ ಆಫ್ ವೇದ, ಈ ಥರ ನೀನು ಇಷ್ಟು ಕಷ್ಟ ಅನುಭವಿಸಿದ್ಯಾ, ಇಷ್ಟೆಲ್ಲ ನಿಮ್ಮ ಮನೆಗೋಸ್ಕರ ಎಲ್ಲ ಮಾಡ್ತಾಯಿದೀಯಾ, ನಿನ್ನ ಮೇಲೆ ನನಗೆ ಸ್ನೇಹ ಇದೆ, ನಂಬಿಕೆ ಇದೆ, ಫ್ರೆಂಡ್ಶಿಪ್ ಇದೆ, ಎಲ್ಲ ಇದೆ. ಬಟ್ ಇನ್ಮೇಲೆ ಅದಕ್ಕೂ ಮೀರಿ ಒಂದು ಗೌರವ ಎಲ್ಲ ಇರುತ್ತೆ ಅಂತಾನೆ. Thanks Vikram ಅಂತಾಳೆ ಅವಳು. ನನಗೆ ನಿನ್ನ ಫ್ರೆಂಡ್ಶಿಪ್ಪು ಇದೆ, ಅದಕ್ಕೋಸ್ಕರ ನಂಗೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ಕೊಂಡೆ ಇವತ್ತು ಅಂತ. ಅಂದರೆ ಅವಳು ಬರ್ತಡೇ ಅಲ್ವಾ ಇವತ್ತು, ಸೊ ಅದಕ್ಕೆ ಇವನ ಹತ್ರ ಎಲ್ಲ ತನಗೇನು ಅನಿಸುತ್ತೆ ಅಂತ ತನ್ನ ಮನಸ್ಸಿನ ಭಾವನೆನ ವಿಕ್ರಮ್ ಹತ್ರ ಹೇಳ್ಕೊಳ್ತಾಳೆ. ಇವನು ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ, ಯಾವುದೂ ಚಿಂತೆ ಮಾಡಬೇಡ, ನೀನು ತುಂಬ ಗ್ರೇಟು, ತುಂಬ ಅಂದರೆ ತುಂಬ ನೀನು ಈ ಇದರಲ್ಲಿ ನೀನು ತುಂಬ ಸ್ವಾಭಿಮಾನದಿಂದ ಬದುಕ್ತಿದ್ಯಾ, ಒಳ್ಳೆ ಲೈಫು ಲೀಡ್ ಮಾಡ್ತಾಯಿದ್ದೀಯಾ, ನಿನ್ನ ನೆನೆಸ್ಕೊಂಡ್ರೆ ನಮಗೆ ಹೆಮ್ಮೆ ಅನಿಸುತ್ತೆ, ಪ್ರೌಡ್ ಫೀಲ್ ಆಗುತ್ತೆ ಅಂತೆಲ್ಲ ಹೇಳ್ತಾನೆ ಅವನು. ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಅವಳು ಕಣ್ಣೀರು ಒರೆಸಿ ಅವಳಿಗೆ ಸಮಾಧಾನ ಮಾಡಿ ಒಂದೆರಡು ಬುದ್ಧಿವಾದ ಮಾತು ಎಲ್ಲ ಹೇಳ್ತಾನೆ. ಸೊ ಅವಳಿಗೆ ಅದೇ ಒಂದು ಇದಲ್ಲ, ಅದೇ ಒಂದು ಅವಳಿಗೆ ಶಕ್ತಿ. ಸೊ ಹೇಳ್ತಾನೆ. ಇನ್ನು ಇವಳು ಅನ್ಕೋತಾಳೆ, ಇವನು ಅನ್ಕೋತಾನೆ, ಇನ್ನೇನೇ ಬಂದರೂ ಯಾವುದೇ ಕಷ್ಟ ಬಂದರೂ ಆ ದೇವರೇ ನಿನ್ನ ನನ್ನ ನಿನ್ನ ದೂರ ಮಾಡಿದ್ರು ನಾನಂತೂ ನಿನ್ನ ಬಿಡೋದಿಲ್ಲ, ನಾನು ನಿನ್ನ ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ, ನಿನ್ನ ಜೊತೆ ಯಾವಾಗಲೂ ನಾನು ಇರ್ತೀನಿ ಅಂತ ಹೇಳ್ಕೊತಾನೆ ತನ್ನ ಮನಸ್ಸಲ್ಲಿ ವಿಕ್ರಮ್. ಇನ್ನು ಈ ಕಡೆ ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ, ಬಾ ಹೋಗೋಣ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ವೇದನ್ ತಾಯಿ ಫೋಟೋ ನೋಡ್ಕೊಂಬಿಟ್ಟು ಅಳ್ತಾ ಇರ್ತಾರೆ. ನೀನು ಹೋಗಿ ಇಷ್ಟು ದಿನಗಳಾಯಿತು, ಆದರೂ ಕೂಡ ನಿನ್ನನ್ನು ಮರೆಯೋಕ್ಕಾಗ್ತಾಯಿಲ್ಲ ನಮಗೆ, ತುಂಬ ಕಾಡ್ತಾ ಇದೆ ನೆನಪು, ಅದೊಂದು ಘಟನೆ ನಡೆದಿರಲಿಲ್ಲ ಅಂದರೆ ನಾವು ಎಷ್ಟು ಚೆನ್ನಾಗಿರ್ತಿದ್ವಿ ಅಂತೇಳ್ಬಿಟ್ಟು ಫೋಟೋ ನೋಡಿಕೊಂಡು ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ಆಕಿನ ಅವಳ ಗಂಡ ಬರ್ತಾನೆ, ಅಂದರೆ ವೇದ ತಂದೆ ಬರ್ತಾನೆ. ಇಬ್ಬರು ನೋಡಿ, ಇಬ್ಬರು ನಮ್ಮ ಅದೃಷ್ಟದಲ್ಲಿ ಇದ್ದಿದ್ದೇ ಅಷ್ಟು, ಅದಕ್ಕೆ ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ಹೆತ್ತ ಕರುಳಲ್ವಾ, ಅದಕ್ಕೆ ಈ ಥರ ನಿನಗೆ ಅನಿಸುತ್ತೆ, ಯೋಚನೆ ಮಾಡಬೇಡ ಅಂತೆಲ್ಲ ಹೇಳ್ತಾರೆ. ನಮ್ಮ ವೇದ ಕೂಡ ನಮ್ಮನ್ನ ಅರ್ಥ ಮಾಡ್ಕೋತಾ ಇಲ್ಲ. ಇನ್ನು ಅವತ್ತು ಏನೋ ಇವ್ರು ಹೇಳಿದ್ರಲ್ಲ, ಯಾರೋ ಮದುವೆ ಬ್ರೋಕರು, ನಿಮ್ಮ ವೇದ ಆ ವಿಕ್ರಮ್ ಜೊತೆ ಓಡಾಡ್ತಾ ಇದ್ದಾಳೆ, ವಿಕ್ ವೇದ ವಿಕ್ರಮ್ ಫ್ರೆಂಡ್ ಅಂತೆ ಅಂತ ಹೇಳ್ತಾರೆ. ಇನ್ನು ಅವರಿಬ್ಬರು ಫ್ರೆ ಕ್ಲೋಸ್ ಫ್ರೆಂಡ್ಶಿಪ್ಪು, ನಾವು ಒಳಗಡೆ ಇದ್ದೀವಿ, ನಮಗೆ ಗೊತ್ತಾಗ್ತಾ ಇಲ್ಲ, ಹೊರಗಡೆ ಇರೋರಿಗೆ ಅದು ಕಾಣಿಸ್ತಾ ಇದೆ ಅಂತ ಇವನು. ಆಮೇಲೆ ಇದು ಏನಂತ, ಹೌದು ಈ ವೇದ ಕೂಡ ನಮ್ಮನ್ನ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಹೇಳ್ತಾಳೆ ಇವ್ರ ತಾಯಿ. ಇನ್ನು ಇವಳಿಗೆಲ್ಲರೂ ಬೇರೆ ಕಡೆ ನೋಡಿಬಿಟ್ಟು ಮದುವೆ ಮಾಡಬೇಕು ಅಂತೆಲ್ಲ ಮಾತಾಡ್ಕೋತಾರೆ. ಇಲ್ಲ ನಾವು ಈ ಊರು ಬಿಟ್ಟೇ ಹೋಗೋಣ ಅಂದರೆ ಈ ವಿಕ್ರಮ್ ಕಾಟ, ರೌಡಿ ಕಾಟ ತಪ್ಪುತ್ತೆ ನಮಗೆ ಅಂತ ಹೇಳ್ತಾರೆ. ಎಲ್ಲೋದರೂ ನಮಗೆ ಈ ಕಾಟ ತಪ್ಪಿದ್ದಲ್ಲ, ಯಾಕಂದರೆ ಆಲ್ರೆಡಿ ಈಗ ಅವರಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಾರೆ. ಎಲ್ಲೋದರೂ ಆ ವಿಕ್ರಮ್ ಅನ್ನೋ ಬೇ ಇದು ನಮಗೆ ಬಿಡೋದಿಲ್ಲ. ಸೊ ನಾವು ಅಲ್ಲಿ ಅದ್ರ ಬದಲಾಗಿ ಇಲ್ಲೇ ಇರೋದೇ ಬೆಟರು. ಅವರಿಬ್ಬರು ಫ್ರೆಂಡ್ಸ್ ಅಂತ ಊರು ಜನನೇ ಮಾತಾಡ್ಕೋತಾ ಇದೆ, ನಾವು ಯಾಕೆ ಅಲ್ಲಿ ಇಲ್ಲಿ ಹೋಗಬೇಕು ಅಂತ ಇವ್ರು ಹೇಳ್ತಾರೆ ವೇದ ಅಪ್ಪ. ಏ ಅಷ್ಟರಲ್ಲಿ ಇವ್ರು ಮಾತಾಡ್ತಿರ್ಕೋಬೇಕು ಮಾತಾಡ್ತಾ ಇರಬೇಕಾದ್ರೆ, ಇವರು ಅಳ್ತಾ ಇರಬೇಕಾದ್ರೆ ಅದೇ ಈ ಅವರ ಅಕ್ಕ ಬರ್ತಾರೆ, ವಿಕ್ ಅದೇ ದೊಡ್ಡಮ್ಮನ ಮಗಳು ಬರ್ತಾರೆ. ಯಾಕೆ ದೊಡ್ಡಮ್ಮ ಅಳ್ತಾ ಇದ್ದೀರಾ ಅಂತ. ಆವಾಗ ಈ ಇವು ವೇದ ಕೂಡ ಹಿಂಗೆ ಮಾಡ್ತಾಳೆ, ಏನು ಮಾಡೋದು, ನಮಗೆ ಬೇರೆ ಏನನ್ನೋದು ಗೊತ್ತಾಗ್ತಾ ಇಲ್ಲ, ಈ ಮದುವೆ ಬೇರೆ ಇದಾಯ್ತು ಅವಳದು ಅಂತೆಲ್ಲ. ಇವಳು ಹೇಳ್ತಾಳೆ, ಇಲ್ಲ ದೊಡ್ಡಮ್ಮ, ಒಳ್ಳೆ ಕಾಲ ಬಂದೇ ಬರುತ್ತೆ, ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅವಳಿಗೂ ಒಳ್ಳೆಯದಾಗುತ್ತೆ, ನೀವು ಯಾಕಿಷ್ಟು ಇದಾಗ್ತೀರಾ, ಫೀಲ್ ಮಾಡ್ಕೋತೀರಾ, ಸುಮ್ಮನೆ ಇರಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತಾಳೆ. ಏನು ಒಳ್ಳೆಯದಾಗುತ್ತೋ ಏನೋ ಅಂದ್ಬಿಟ್ಟು ಇದು ಮಾಡಿ ಮಾತಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಇವನು ವಿಕ್ರಮ್ ಬೇತಾಳ ಈ ಹೆಂಗಾರ ಮಾ ಭಾಳ ಫೀಲ್ ಮಾಡ್ಕೊಂಡಿದ್ದಾಳಲ್ಲ, ಹೆಂಗಾರ ಮಾಡಿ ನಗಿಸ್ಬೇಕು ನಗಿಸ್ಬೇಕು ಅಂತ ಹೇಳ್ತಾನೆ. ಒಂದೆರಡು ಜೋಕ್ ಹೇಳ್ತಾನೆ. ಟ್ರೈನಲ್ಲಿ ಹೋಗ್ತಾಯಿದ್ವಿ, ಯಾರೋ ರೈಲು ಇದು ಕಂಬಿ ಇದೆಯಲ್ಲ ಅಲ್ಲಿ ಉಗಿತಾ ಇದ್ದ, ಹಂಗೆ ಹಿಂಗೆ ಅಂದ್ಬಿಟ್ಟು ಸ್ವಲ್ಪ ಜೋಕ್ ಮಾಡ್ತಾನೆ. ಅಲ್ಲಿ ಕೆಲಸ ಮಾಡೋಳಿದ್ದಾಳೆ, ಅವಳು ನಗ್ತಾಳೆ, ಬಟ್ ಇವಳು ವೇದ ನಗೋದಿಲ್ಲ. ಇನ್ನು ಈ ಕಡೆ ಇನ್ನು ಇವನು ಬರ್ತಾನೆ ವಾಚ್ಮ್ಯಾನು. ಸರ್ ಹಂಗೆ ಹಿಂಗೆ ನಾವು ಟ್ಯಾಕ್ಸ್ ಕಟ್ಟಬೇಕು, ಈ ನೀನು ಯಾರು ಏನು ಬೆಳಗ್ಗೆ ಬೆಳಗ್ಗೆ ಕುಡ್ಕೊಂಬಂದಿದ್ಯಾ ಅಂದ್ಬಿಟ್ಟು ಬೈತಾನೆ. ನಮ್ಮಿಂದನೇ ಟ್ಯಾಕ್ಸ್ ಕಟ್ಟೋದು, ನಾವೇ ಟ್ಯಾಕ್ಸ್ ಕಟ್ಟೋದು, ನಾವೇ ನಮ್ಮ ನಾವಿಲ್ಲ ಅಂದರೆ ಗೌರ್ಮೆಂಟ್ ಇಲ್ಲ, ನಾವಿದ್ರೇ ಗೌರ್ಮೆಂಟು ಗೊತ್ತಾ ಅಂತೇಳಿ ಬಿಲ್ಡಪ್ ಕೊಡ್ತಾನೆ ಅವನು. ಇನ್ನು ಆಯಿತು, ನಾನು ನೂರು ರೂಪಾಯಿ ಕೊಡಿ ಸಾರ್ ಅಂತಾನೆ ಅವನು. ನೂರು ರೂಪಾಯಿ ಎಲ್ಲ ಕೊಡ್ತೀನಿ, ನಾ ವೇದನ ನಗಿಸು ಅಂತಾನೆ ಅವನು. ಅವನು ಮೇಡಮ್ ಹಂಗೆ ಹಿಂಗೆ ಅಂದ್ಕೊಂಡು ಬರ್ತಾನೆ. ಏಯ್ ಏನೋ ಕುಡ್ದಿದ್ಯಾ ಹಾಂ ಹಂಗೆ ಹಿಂಗೆ ಅಂದ್ಬಿಟ್ಟು ಅವಳು ಸರಿಯಾಗಿ ರುಬ್ತಾಳೆ, ಹೊಡಿತಾಳೆ, ಅವ್ನು ಕೂದ್ಲು ಹಿಡ್ಕೊಂಡೆಲ್ಲ ಇದು ಮಾಡ್ತಾಳೆ. ಆಹಾಂ ಅಯ್ಯೋ ಬಿಟ್ಬಿಡಿ ಬಿಟ್ಬಿಡಿ ಅಂತಾನೆ ಅವನು. ಏನು ಹಂಗೋ ಹಿಂಗೋ ಏನೋ ಹೇಳಿದ್ದಕ್ಕೆ ಅವಳು ನಗ್ತಾಳೆ. ಆಗ ನಾ ಏ ನೂರು ರೂಪಾಯಿ ಅಲ್ಲ ಸಾವಿರ ರೂಪಾಯಿ ತೊಗೊಂಡು ಮಜಾ ಮಾಡಿ ಹೋಗೋ ಅಂದ್ಬಿಟ್ಟು ಕಳಿಸ್ತಾನೆ. <laughs> ಸಖತ್ತಾಗಿದೆ, ಏನು ಚೆನ್ನಾಗಿರುತ್ತೆ ಅದು ಮಾತ್ರ ಸಖತ್ತಾಗಿತ್ತು. ಚೆನ್ನಾಗಿದೆ. ಇನ್ನು ಈ ಕಡೆ ಎಲ್ಲಿ ಯಾರೋ ಬರ್ತಾರೆ ಇವಳ ಇದಕ್ಕೆ. ಮೇಡಮ್ ಏನೋ ಆರ್ಡ್ರ್ ಮಾಡಿದ್ರಿ ತಗೊಳ್ಳಿ, ಇದು ಇದು ಚೆನ್ನಾಗಿದೆ, ಇಲ್ಲೊಂದು ಸಹಿ ಹಾಕಿಬಿಡಿ, ಸೈನ್ ಮಾಡಿ, ಸೈನ್ ಮಾಡಿಬಿಟ್ಟು ನಿಮ್ಮ ಇದು ಪ್ರಾಡಕ್ಟ್ ತೊಗೊಳ್ಳಿ ಅಂತಾನೆ. ಅಪ್ಪ ಏನು ಸಹಿ ಮಾಡಬೇಕು, ನಾನೇನು ಆರ್ಡ್ರ್ ಮಾಡಿಲ್ವಲ್ಲ ಅಂತೇಳ್ಬಿಟ್ಟು ಇದು ಮಾಡ್ತಾನೆ. ಆಮೇಲೆ ಓ ಅವ್ನು ಎಷ್ಟೇ ಅವಳು ಎಷ್ಟು ಹೇಳಿದ್ರು ಹ್ಞೂ ನಾನು ಮಾಡೋದಿಲ್ಲ ಇದು ಎಲ್ಲ ಅಂತೇಳ್ಬಿಟ್ಟು ಹೇಳ್ತಾಳೆ. ಆಮೇಲೆ ಇವನು ಇಲ್ಲ ನಾನೇ ಮಾಡಿರೋದು ವೇದ ಅಂತೇ ಬೇತಾಳ ಅಂತಾನೆ. ಓ ಇದೆಲ್ಲ ನಿನ್ನ ಕೆಲಸನಾ, ನೀನು ಮಾಡಿರೋದಾ? ಹೌದಮ್ಮ, ನಾನೇನು ರೌಡಿಸಮಿಂದ ದುಡ್ಡು ಮಾಡಿದ್ದಲ್ಲ ಇದು, ನೋಡು ನಿನಗೋಸ್ಕರ ನಾನು ನಿಮ್ಮ ನಮ್ಮ ಶೇರಲ್ಲೇ ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲೇ ಈ ಬೈಕ್ ನಾನು ತೊಗೊಂಡಿದ್ದೀನಿ, ನಿಂದು ಆಲ್ರೆಡಿ ಓಲ್ಡ್ ಹಳೇದಾಗಿದೆ ಮತ್ತು ಕೆಟ್ಟೋಗಿದೆ, ಇನ್ನು ನಿನಗೆ ಯೂಸ್ ಆಗಲಿ, ನಿನಗೆ ಬೇಗ ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು ಇದನ್ನು ಮಾಡಿದ್ದೀನಿ, ಇಲ್ಲಾಂದರೆ ನಾನು ಮಾಡ್ತಾಯಿರಲಿಲ್ಲ, ದಯವಿಟ್ಟು ತಗೋ ಅಂತಾಳೆ. ಏಯ್ ಇಲ್ಲಪ್ಪ, ನಂಗೆ ಇದೆಲ್ಲ ಗಿಫ್ಟು ಇವೆಲ್ಲ ಸ ನಂಗೆ ಅದು ಇದು ಹೋಗಲ್ಲ, ಸರಿ ಹೋಗಲ್ಲ ಅಂತ ನಾನು ನಿನಗೆ ಹೇಳಿದೆ ತಾನೆ. ಇಲ್ಲ ಪರವಾಗಿಲ್ಲ, ನಿನ್ನ ಕೆಲಸಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಕೊಡಿಸಿದ್ದೀನಿ, ಇಲ್ಲ ಅಂದರೆ ಕೊಡಿಸ್ತಿರ್ಲಿಲ್ಲ. ಸೊ ಇದೇನು ನಾನು ಏನು ಹೊಡೆದು ಬಡ್ದು ರೌಡಿಸಮಿಂದ ಮಾಡಿದ್ದಲ್ಲ, ನಾನು ಒಳ್ಳೆಯ ರೀತಿಯಿಂದ ಸಂಪಾದಿಸಿದ್ದೆ, ಇದ್ರ ದುಡ್ಡೇ ಅದು. ನಾವಿಬ್ಬರು ಪಾರ್ಟ್ನರ್ಶಿಪ್ಪಲ್ಲೇ ತೊಗೊಂಡಿದ್ದೀವಿ, ತಗೋ ಏನಾಗಲ್ಲ ಅಂತಾನೆ. ಆಯಿತು ಅಂದ್ಬಿಟ್ಟು ತೊಗೋತಾಳೆ ಅವಳು. ತೊಗೊಂಡ್ಬಿಟ್ಟು ಕೀ ಕೊಡ್ತಾರೆ, ಅವನು ಕೀ ಕೊಡ್ತಾನೆ, ಸಹಿ ಮಾಡ್ತಾಳೆ, ಹೋಗ್ತಾರೆ. ಇನ್ನು ಇಲ್ಲಿ ಇದನ್ನು ಗಾಡಿನ ಇದನ್ನು ತೆಗಿತಾರೆ. ತೆಗೆದು ನೋಡ್ತಾರೆ ಬೈಕ್, ಹಾಂ ಚೆನ್ನಾಗಿದೆ ಸ್ಕೂಟಿ ಸಖತ್ತಾಗಿದೆ ಅಂದ್ಬಿಟ್ಟು ಅದಕ್ಕೆ ಹೂವು ಹಾರ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗಿ ಇವರಿಬ್ಬರು ಅಂದರೆ ವೇದ ಮತ್ತು ವಿಕ್ರಮ್. ವಿಕ್ರಮ್ ಹೇಳ್ತಾನೆ, ಇಬ್ಬರು ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ. ಹ್ಞೂ ಅಂತಾಳೆ ಅವಳು. ನಡಿ ಹೋಗೋಣ ಅಂತಾರೆ. ಇಬ್ಬರು ಒಂದು ಲಾಂಗ್ ಡ್ರೈವ್ ಹೋಗ್ತಾರೆ, ಹೋಗಿ ಬರ್ತಾರೆ. ಇನ್ನು ಅವನು ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ನೋಡ್ತಾನೆ ಅವನು ಪೊಲೀಸು, ಇವಳು ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿರ್ತಾನಲ್ಲ ಅವನು ನೋಡ್ತಾನೆ. ನೋಡಿಬಿಟ್ಟು ಇವಳು ಅಂಗಡಿಗೆ ಹೋಗ್ತಾನೆ. ಇವಳಿರೋ ಅಂಗಡಿ ಹತ್ರ ಹೋಗಿಬಿಟ್ಟು ವೇದ ಎಲ್ಲಿ ಅಂತ ಕೇಳ್ತಾಳೆ ಅವಳು. ಇಲ್ಲ ಮೇಡಮ್ ಇವತ್ತು ಸರ್, ಇಲ್ಲ ಸರ್ ಇವತ್ತು ಅವರು ಬರ್ತಡೇ ಅಲ್ವಾ ವೇದ ಮೇಡಮ್ದು, ಅದಕ್ಕೆ ವಿಕ್ರಮ್ ಮತ್ತು ವಿಕ್ರಮ್ ಅಣ್ಣ ಮತ್ತು ಅವರು ಇಬ್ಬರು ಡ್ರೈವ್ ಲಾಂಗ್ ಡ್ರೈವ್ ಹೋಗಿದ್ದಾರೆ. ಹೌದಾ ಸರಿ ಸರಿ ಅಂತ ಹೇಳ್ತಾರೆ. ಫೋನ್ ಮಾಡಲಾ ಸರ್ ಅಂತ. ಇಲ್ಲ ಇಲ್ಲ ಅವ್ರು ಬರೋವರೆಗೂ ನಾನು ಕಾಯ್ತೀನಿ ಬಿಡು ಅಂತಾನೆ ಅವನು. ಕಾಯ್ತೀನಿ ಬಿಡು ಅಂತಾನೆ. ಅವನು ಅಲ್ಲೇ ಇರ್ತಾನೆ. ಇವ್ರು ಇನ್ನೂ ಸುತ್ತಾಡ್ತಿರ್ತಾರೆ ಆ ಕಡೆಯಿಂದ ಈ ಕಡೆ. ಲಾಂಗ್ ಡ್ರೈವ್ ಬರ್ತಾರೆ. ಆಮೇಲೆ ಹೋಗ್ತಾನೆ, ಹೋಗ್ತಾರೆ ಇಬ್ಬರು ಎಲ್ಲಿ ಇದಕ್ಕೆ ಅಂಗಡಿಗೆ ಲಾಂಗ್ ಡ್ರೈವ್ ಹೋಗಿ ಅಂಗಡಿಗೆ ಹೋಗ್ತಾರೆ. ಇವನು ಇಲ್ಲೇ ಕಾಯ್ಕೊಂಡಿರ್ತಾನೆ. ಹಾಯ್ ವೇದ, ಏನು ನಿನ್ನ ಬರ್ತಡೇ ಅಂತ ಇವತ್ತು ಹೇಳೇ ಇಲ್ಲ, ಯಾರೋ ಮೂರನೇ ವ್ಯಕ್ತಿಯಿಂದ ನಾನು ತಿಳ್ಕೊಬೇಕಾ ಅಂತಾನೆ. ಅಯ್ಯೋ ನನಗೆ ಇದೆಲ್ಲ ಇಷ್ಟ ಇಲ್ಲ, ಏನೋ ಈ ವಿಕ್ರಮ್ ಮಾಡಿದ್ದಾನೆ, ಎಲ್ಲ ಈ ವಿಕ್ರಮ್ದೇ ಕೆಲಸ ಅಂತ ಹೇಳ್ತಾನೆ. ಇವನು ಅಲ್ಲೇ ನಿಂತ್ಕೊಂಬಿಟ್ಟು ನೆನಪಿಸ್ಕೊತಾ ಇರ್ತಾನೆ. ಅಂದರೆ ಇವ್ಳು ಬರೋಕ್ಕೆ ಮುಂಚೆ, ಆಹಾ ನಾನು ಈ ಥರ ಬೈಕಲ್ಲಿ ವೇದನ ಹಿಂದೆ ಕರ್ಕೊಂಬಿಟ್ಟು ಹೋಗ್ತಾಯಿದ್ರೆ ಹೆಂಗಿರುತ್ತೆ ಅಂತ ನೆನಪಿಸ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಇವ್ರು ಬರ್ತಾರೆ. ಇದೆಲ್ಲ ನಾವು ಮೂರನೇ ವ್ಯಕ್ತಿಯಿಂದ ಕಲಿಬೇಕಾ ನೋಡಬೇಕಾ ಹಂಗೆ ಹಿಂಗೆ ಅಂದ್ಬಿಟ್ಟು ಹೇಳ್ತಾನಲ್ಲ, ಇಲ್ಲ ಇದೆಲ್ಲ ನಂಗೆ ಇಷ್ಟ ಇರಲಿಲ್ಲ, ವಿಕ್ರಮ್ದೇ ಇದೆಲ್ಲ ಕೆಲಸ ಅಂತ ಹೇಳ್ತಾನೆ. ಅದಾದಮೇಲೆ ಇನ್ನು ಆಯಿತು, many more happy returns of the day ಅಂದ್ಬಿಟ್ಟು ಶೇಕ್ ಹ್ಯಾಂಡ್ ಕೊಟ್ಟು ಹೇಳ್ತಾನೆ ಅವನು. ಇವಳು ಆಯ್ತು thank you ಅಂತೆಲ್ಲ ಹೇಳ್ತಾಳೆ. ಹಾಂ ಆಗ ವಿಕ್ರಮ್ ಗುರ್ದೋಗುತ್ತೆ. ಏಯ್ ವೇದ, ನೀನು ನಿನ್ನೆ ಆರ್ಡ್ರ್ ಕೊಟ್ಟಿದ್ದೆ, ಅದು ಇನ್ನೂ ತುಂಬ ಕೆಲಸ ಇದೆ, ಏನು ಹೋಗೋಣವಾ ಅಂತಾನೆ. ಹೌದಲ್ವಾ ಅಂದ್ಬಿಟ್ಟು ಅವಳು ಕೆಲಸದ ಕಡೆ ಗಮನ ಕೊಡ್ತಾಳೆ. ಇನ್ನು ಇಲ್ಲಿ ವೇದನ್ನ ಅದೇ ಚಿಕ್ಕಮ್ಮನ ಮಗಳು ಕಾಲ್ ಮಾಡ್ತಾಳೆ ಇವಳಿಗೆ ವೇದಾಗೆ. ಏನು ನಮ್ಮ ಗೊಂಬೆದು ನಾಳೆ ನಾಮಕರಣ ಗೊತ್ತಾ, ಬರಲೇಬೇಕು ನೀನು ಅಂತ ಹೇಳ್ತಾಳೆ. ಹೌದಾ ಖುಷಿ ವಿಚಾರ ಅಂತ ಅವಳು ಖುಷಿನ ವ್ಯಕ್ತಪಡಿಸ್ತಾಳೆ. ಇನ್ನು ವಿಕ್ರಮ್ ಕೊಡೋ ಕಾಲ್ ಅಂತ ಹೇಳ್ತಾ ಕೊಡ್ತಾನೆ ಅವನು. ಏನಕ್ಕ ನಮ್ಮದು ನಮ್ಮ ಗೊಂಬೆದು ನಾಳೆ ನಾಮಕರಣ, ನೀನು ಬರಲೇಬೇಕು ತಪ್ಪದೆ. ಹೌದಾ ನಾನು ಬರ್ತೀನಿ ಬಿಡಕ್ಕ, ತುಂಬ ಖುಷಿ ಆಯಿತು ಕೇಳಿಬಿಟ್ಟು ಅಂತ ಹೇಳ್ತಾ. ಅಂದರೆ ಇದು ನಾಳೆ ನಾಳೆ ಎಪಿಸೋಡು, ಇವು ನಾಳೆ ಎಪಿಸೋಡಲ್ಲಿ ನಾಮಕರಣ ವಿಷಯನ ಅವಳು ಹೇಳ್ತಾಳೆ ವಿಕ್ರಮ್ಗೆ. ಸೊ ಇಲ್ಲಿಗಿದೆ ನೋಡಿ ಫ್ರೆಂಡ್ಸ್ ನೀನಾದೇನ ಇವತ್ತಿನ ಎಪಿಸೋಡು. ಇಷ್ಟ ಆಯಿತು ಕತೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್.